ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಜಿಲ್ಲಾ ಘಟಕ ಬಾಗಲಕೋಟೆ ನಾವು ಜಿಲ್ಲಾದ್ಯಂತ ಸಂಚಾರವನ್ನು ಮಾಡೀವಿ. ಇವತ್ತು ರೈತರಿಗೆ ಸಂಬಂಧಪಟ್ಟಂಗೆ ಹಾವರ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದ್ವಾರ್ ಗ್ರಾಮದ ಶಿವಣ್ಣ ಕುರ್ಬರ್ ಅವ್ರ ಹೊಲ ಇರ್ಬೋದು ಮತ್ತು ಈ ರೈತ ಸಂಪರ್ಕ ಕೇಂದ್ರ ಕರಡಿಗೆ ಸಂಬಂಧಪಟ್ಟಂಗೆ ಎಲ್ಲ ಹಳ್ಳಿಗಳಿರ್ಬೋದು. ಇವತ್ತು ನೋಡಿದ್ರೆ ಒಂದೊಂದು ತೊಗರಿ ಗಿಡದಾಗ ಐದು ಐದು ಕಾಯಿ ಆರು ಕಾಯಿ ಆದ್ರಪ್ಪ ಅಂತಂದ್ರೆ ಅದು ರೈತರಿಗೆ ಸರಿ ತಗುದಿಲ್ಲ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದೊಳಗೆ. ಮತ್ತು ಹಿಂಗಿರುವಾಗ ನಮ್ಮ ಬಾಗಲಕೋಟೆ ಜಿಲ್ಲಾ ಬೀಜ ಉತ್ಪಾದನಾ ಕೇಂದ್ರ ಡೂಬ್ಲಿಕೇಟ್ ಬೀಜ ವಿತರಣೆ ಮಾಡೈತಿ. ಅದಕ್ಕೆ ಇವತ್ತು ನಾವು ಸಹಾಯಕ ಅಪರ ಜಿಲ್ಲಾಧಿಕಾರಿಗಳನ್ನು ಭೇಟಿಯಾದ್ವಿ. ಭೇಟಿಯಾದ ನಂತರ ಜಂಟಿ ಕೃಷಿ ನಿರ್ದೇಶಕರು ಬಾಗಲಕೋಟೆ ಜಿಲ್ಲಾ ಅವ್ರ ಹತ್ರ ಕಳಿಸಿದರು. ಅಲ್ಲಿಂದ ಅವರು ನಮ್ಮ ಕರಡಿ ವಲಯ ರೈತ ಸಂಪರ್ಕ ಕೇಂದ್ರದಿಂದ ಬೋರಣ್ಣ ಅಂತಕ್ಕಂಥ ಕೃಷಿ ಅಧಿಕಾರಿಗಳನ್ನು ಏನು ನಮ್ಮ ಹುನಗುಂದ ತಾಲೂಕಿನ ಹಾವರ್ಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಂದ್ವಾರ್ ಇರ್ಬೋದು ಮತ್ತು ಮರೋಳ್ ಇರ್ಬೋದು, ಕೌಜನೂರು, ಹನಪಕಟ್ಟಿ, ಒಡೆಯರ್ಗೋನಾಳ, ಕಮಲ್ದಿನ್ನಿ ಸೇರಿದಂತೆ ಈ ಎಲ್ಲ ಹಳ್ಳಿಗಳಿಗೂ ವಿಸಿಟ್ ಕೊಟ್ಕ್ಯಾಟ ಅಲ್ಲಿರ್ತಕ್ಕಂಥ ಬೆಳೆಗಳಿಗೆ ಅವ್ರು ಇದನ್ನು ನೋಡಿದಾಗ ಖುದ್ದಾಗಿ ಅವರೇ ಬಂದು ಆ ಹಳ್ಳಿಗಳಲ್ಲಿ ವಿಸಿಟ್ ಕೊಟ್ಟು ನೋಡಿ, ಇವತ್ತು ನಾವು ಆ ಉತ್ತರ ಮತ್ತು ಆ ಇದನ್ನು ಆಧಾರ್ ಕಾರ್ಡನ್ನ ಕೊಡಕ್ಕೆ ಹೋಗ್ಬೇಕಾದ್ರೆ ಏ ಇದ್ರಾಗ ಶಿವಣ್ಣ ಕುರುಬರ್ ಅಂತಕ್ಕಂಥವ್ರದ್ದು ಮಾತ್ರ ಎಂಟ್ರಿ ಐತಿ ಈ ಕರಡಿ ರೈತ ಸಂಪರ್ಕ ಕೇಂದ್ರದೊಳಗೆ, ಉಳ್ದವ್ರು ಯಾರ್ದೂ ಎಂಟ್ರಿ ಇಲ್ಲ ಅಂತ ಅಂದಾಗ ನಾವು ಏನು ಮಾಡಿದೀವಿ, ಈ ರೈತ ಸಂಪರ್ಕ ಕೇಂದ್ರ ಕರಡಿಗೆ ಎಷ್ಟು ಹಳ್ಳಿಗಳು ಬರ್ತಾವು, ಯಾವ ಹಳ್ಳಿಗೆ ಎಷ್ಟು ಬೀಜಗಳನ್ನು ನೀವು ವಿತರಣೆ ಮಾಡಿರಿ, ಯಾವ ಫಲಾನುಭವಿಗಳಿಗೆ ಅದು ವಿತರಿಸಿರಿ, ಯಾವ ಪಾಕೆಟಿನ ನಂಬರ್ ಅದ್ರೊಳಗೆ ಅದಾವು ಅನ್ನೋದನ್ನು ನಮಗೆ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾ ಘಟಕಕ್ಕೆ ಕೊಡಬೇಕಂತ ನಾವು ಇವತ್ತಿನ ದಿನದಾಗ ಮಾಹಿತಿ ಹಕ್ಕನ್ನು ಈ ರೈತ ಸಂಪರ್ಕ ಕೇಂದ್ರ ಕೊಟ್ಟೇವಿ. ಅವರು ನಮ್ಮ ಅರ್ಜಿಗೆ ಮಾನ್ಯ ಮಾಡಿಕ್ಯಾಟ ಇವತ್ತು ನಮ್ಮ ಮಾಹಿತಿ ಹಕ್ಕನ್ನು ತಗೊಂಡಾರಂತ ಈ ಸಂದರ್ಭದೊಳಗೆ ಹೇಳುತ್ತಾ, ಇದೇ ಈ ಇದ್ರ ಸಂಬಂಧ ನಿನ್ನೆ ನಮ್ಮ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಆದಂಥ ಮಹಾದೇವಿ ಹುಯಿಲ್ಗಳವರು ಮಾನ್ಯ ಮುಖ್ಯಮಂತ್ರಿಗಳನ್ನ ಬೆಂಗಳೂರ ಭೇಟಿಯಾಗಿ ಬಾಗಲಕೋಟೆ ಜಿಲ್ಲಾದಾಗ ಡೂಪ್ಲಿಕೇಟ್ ಬೀಜ ವಿತರಣೆ ಮಾಡ್ತಾರೆ ಸರ, ಇದಕ್ಕೆ ಹೆಂಗೆ ನೀವು ಅಂತ ಕೇಳಿದಾಗ, ಆಯ್ತಮ್ಮ ನಾನು ಈ ಸದ್ಯ ಅದನ್ನು ಕೇಳಿಕ್ಯಾಟ್ ನಾನು ನೇರ ಒಂದು ಇದನ್ನು ನಾನು ಕೊಡ್ತೀನಿ ಅನ್ನುವಂಥ ವಿಚಾರ ನಿನ್ನೆ ಮುಖ್ಯಮಂತ್ರಿಗಳು ಹೇಳ್ಯಾರ. ಅದಕ್ಕೋಸ್ಕರ ಹಿಂಗಿರುವಾಗ ಇವರು ಈ ಥರ ಒಂದು ಡೂಪ್ಲಿಕೇಟ್ ಬೀಜ ವಿತರಣೆ ಮಾಡಿದ್ರೆ ಬಾಗಲಕೋಟೆ ಜಿಲ್ಲಾ ಈ ಸರ್ಕಾರ ಯಾಕೆ ಬೇಕು, ಈ ಅಧಿಕಾರಿಗಳು ಯಾಕೆ ಬೇಕು? ಈ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ ಮೊದಲು ರೈತರಿಗೆ ಆದ್ಯತೆ ಕೊಡಬೇಕು. ಅದನ್ನು ಬಿಟ್ಟು ಬೇರೆ ಯಾವ್ದಾರು ಮಾಡೋದಲ್ಲ. ಇವತ್ತು ನನಗೆ ಭಾಳ ಸಂತೋಷ ಆಗ್ಯದ. ಯಾಕಪ್ಪ ಅಂತಂದ್ರೆ ಅಪಾರ ಜಿಲ್ಲಾಧಿಕಾರಿಗಳು ಇವತ್ತು ಮೀಟಿಂಗ್ ಕರೆದಿದ್ರು. ಸುಮಾರು ಇಪ್ಪತ್ತು ಮಂದಿ ಮೀಟಿಂಗ್ ಕರೆದಿದ್ರು ಅವರು. ನಾವು ತೊಗರಿ ಬೆಳೆಯನ್ನು ಕಿತ್ಕೊಂಡು ಹೋಗಿ ನಾವು ಏನು ನಮ್ಮ ಆ, ಜಿಲ್ಲಾಡಳಿತ ಭವನದೊಳಗೆ ತೊಗೊಂಡು ಹೋಗಿಟ್ಟಾಗ, ಏ ಇವತ್ತು ನಾವು ರೈತರದ್ದು ನಾವು ಮೊದಲ ಆದ್ಯತೆ ಕೊಡೋಣ, ಆ ನಂತರ ನಮ್ಮ ಮೀಟಿಂಗನ್ನು ಮಾಡೋಣ ಅಂತ ಅವರು ಹೇಳಿದ್ದಕ್ಕೆ ಭಾಳ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಆ, ರೈತ ಸಂಘದ ಎಲ್ಲ ನನ್ನ ಆ, ಜಿಲ್ಲಾ ಸದಸ್ಯರುಗಳೇ ಇರ್ಬೋದು, ಎಲ್ಲ ರೈತರು ಅವರಿಗೆ ನಾವು ಭಾಳ ಆ, ಸಂತೋಷ ವ್ಯಕ್ತಪಡಿಸೋಣ. ಈ ಸಂದರ್ಭದೊಳಗೆ ಅಪಾರ ಜಿಲ್ಲಾಧಿಕಾರಿಗಳಂತ ಈ ಸಂದರ್ಭದೊಳಗೆ ಹೇಳಕ್ಕೆ ಇಷ್ಟಪಡ್ತೀವಿ. ರೈತರಿಗೆ ಮೊದಲನೇ ಆದ್ಯತೆ ಕೊಡಬೇಕು. ಅದಕ್ಕೋಸ್ಕರ ಇದನ್ನು ತಕ್ಷಣ ನೀವು ನಮಗೆ ಇದನ್ನು ಮಾಡಬೇಕು. ಇಲ್ಲಿ ಏನು ಒಂದು ನೂರು ಪರ್ಸೆಂಟ್ನೊಳಗೆ ಹತ್ತು ಪರ್ಸೆಂಟ್ ಅಷ್ಟೇ ತೊಗರಿ ಚಲೋ ಐತಿ ಈ ನಮ್ಮ ಬಾಗಲಕೋಟೆ ಜಿಲ್ಲಾದಾಗ. ಇನ್ನು ತೊಂಬತ್ತು ಪರ್ಸೆಂಟ್ ತೊಗರಿ ಸಂಪೂರ್ಣ ಹಾಳಾಗಿ ಹೋಗೈತಂತ ಈ ಸಂದರ್ಭದೊಳಗೆ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್.